ಯಾರೋ ಪಾಪ ಹೊಟ್ಟೆ ಇಲ್ದವರು ಏನೋ ಕಷ್ಟದಲ್ಲಿರೋರು ಏನೋ ಮಾಡ್ತಾರೆ, ಅವರ ಅದಕ್ಕೋಸ್ಕರ ಅದೊಂಥರ. ಮತ್ತು ವಿದ್ಯಾವಂತರು, ಇಂಜಿನಿಯರ್ಗಳು, ಡಾಕ್ಟ್ರುಗಳು ಈ ಇದನ್ನು ಮಾಡಿ ನಿಂತಿರೋದು ಇದು ದೇಶದ ದುರಂತ ಇದೆ.
ಸರ್, ಈಗ ದೆಹಲಿಯ ಕೆಂಪು ಕೋಟೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಎಲ್ಲೋ ಒಂದು ಕಡೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಅನಿಸ್ತಾ ಇಲ್ವಾ ಸರ್?
ನೀವು ಹೇಳೋದು ಸತ್ಯನೇ ಇದೆಯಲ್ಲ. ಇಂಟೆಲಿಜೆನ್ಸ್ ಫೇಲ್ ಅಂತಿದ್ರೆ ಗೊತ್ತಾಗುತ್ತಲ್ವ ಅದು ಎಲ್ಲೋ ಯಾವುದು ಕೆಂಪುಕೋಟೆ ಹತ್ರ ಅವ್ರು ಬಂದು ಮಾಡಿ ಬೇರೆ ಕಡೆ ಅಥವಾ ಸಿಟಿಯಿಂದ ಹೊರಗಡೆ ಮಾಡಿದರೆ ಅದೊಂಥರ, ಸಿಟಿ ಮಧ್ಯದಲ್ಲಿ ಮಾಡಿದ್ದಾರೆ. Definitely it's a failure.
Sir, ಬಂಧಿತ ಶಂಕಿತ ಉಗ್ರರೆಲ್ಲರೂ ಕೂಡ ವೈದ್ಯ ವೃತ್ತಿಲಿರುವಂಥವ್ರು. ಎಲ್ಲೋ ಒಂದು ಕಡೆ ಎಜುಕೇಟೆಡ್ಗಳೇ ಈ ರೀತಿಯಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ಹೋಗ್ತಾ ಇದೆ ಸಮಾಜ ಅಂತ.
ಅದೇ ಇದೇ ದುರಂತ ಇದು. ಯಾರೋ ಪಾಪ ಹೊಟ್ಟೆ ಇಲ್ದವರು ಏನೋ ಕಷ್ಟದಲ್ಲಿರೋರು ಏನೋ ಮಾಡ್ತಾರೆ, ಅವರ ಅದಕ್ಕೋಸ್ಕರ ಅದೊಂಥರ. ಮತ್ತು ವಿದ್ಯಾವಂತರು, ಇಂಜಿನಿಯರ್ಗಳು, ಡಾಕ್ಟ್ರುಗಳು ಈ ಇದನ್ನು ಮಾಡಿ ನಿಂತಿರೋದು ಇದು ದೇಶದ ದುರಂತ ಇದೆ. ಏನು ಅವ್ರು ದೇವ್ರು ಏನು ಬುದ್ಧಿ ಕೊಟ್ಟಿದ್ದಾನೋ ಏನೋ ಅರ್ಥ ಆಗ್ತಾ ಇಲ್ಲ, ಏನು ಅರ್ಥ ಆಗ್ತಾ ಇಲ್ಲ.
ಈಗ ನವೆಂಬರ್ ಕ್ರಾಂತಿ ಬಗ್ಗೆ ಮಾತುಕತೆ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಕೂಡ ಹೋಗಿ ಹೈಕಮಾಂಡ್ನ ಮೀಟಾಗಿ ಬಂದಿದ್ದಾರೆ.
ಹೈಕಮಾಂಡ್ ಮೀಟ್ ಮಾಮೂಲಿ ಎಲ್ಲರೂ ಮಾಡ್ತಾರೆ, ಇದಕ್ಕೆ ಹೋಗ್ತಾರೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ?
ಬಟ್ ಬಿ ಜೆ ಪಿ ಪೋರ್ಟ್ರೇ ಮಾಡ್ತಾ ಇದ್ದಾರಲ್ಲ ಸರ್,
ಬಿ ಜೆ ಪಿಯವ್ರು ಅವ್ರು ಮಾಡ್ತಾರೆ, ಬಿ ಜೆ ಪಿಯವ್ರು ಮಾಡ್ತಾಯಿದ್ದೀರಿ, ನೀವು ಮಾಡ್ತಾಯಿದ್ದೀರಿ, ಟಿ ವಿ ಮಾಧ್ಯಮದವ್ರು ಮಾಡ್ತಾಯಿದ್ದೀರಿ, ಏನು ಪೇಪರು ಎಲ್ಲ ದಿನ ಅದೇ ಸುದ್ದಿ, ಬೇರೆ ಸುದ್ದಿನೇ ಇಲ್ಲ.
ಅವ್ರು ಹೇಳಿದ್ದಕ್ಕೆ ಅದನ್ನು ತೋರಿಸ್ತಾ ಇದ್ದೀವಿ ಸರ್.
ನೀವೇ ಮಾಡ್ತಾ ಇರೋದು. ಹೈಕಮಾಂಡ್ ಇರೋದು ನಮಗೋಸ್ಕರ ಅಲ್ವಾ? ಹೋಗ್ತಾರೆ ಭೇಟಿ, ಅದೇ ಉದ್ದೇಶಕ್ಕೇನೋ ನಮ್ಮ ಬೇರೆ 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 ಉದ್ದೇಶಕ್ಕೆ ಏನೋ ಇತ್ತು, ಏನೋ ಭೇಟಿ ಮಾಡ್ತಾರೆ. ಭೇಟಿ ಇದೇ ಉದ್ದೇಶಕ್ಕೆ ಭೇಟಿ ಮಾಡ್ತಾರೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಅಕಸ್ಮಾತ್ ಇದೇ ಉದ್ದೇಶಕ್ಕೆ ಭೇಟಿ ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ? ಈಗ ನಾವು ಅವ್ರ ಅಭಿಪ್ರಾಯಗಳು ಹೇಳಿ ಬರ್ತಾರೆ. ನಾನು ಹೋದ್ರೆ ನನ್ನ ಅಭಿಪ್ರಾಯ ನಾನು ಕೇಳಿದ್ರೆ ನಾನು ನಾನೇ ಹೇಳೋದಕ್ಕೆ ನಮ್ಮ ಅಭಿಪ್ರಾಯ ಹೇಳ್ತೀವಿ, ಹಂಗೆ ಆ ಥರ.
ಸರ್, ಈಗ ಜ್ಯೋತಿಗೌಡಪುರದಲ್ಲಿ ಒಂದು ಇಶ್ಯೂ ಆಯಿತು ಸರ್, ಅಂಬೇಡ್ಕರ್ ಬ್ಯಾನರ್ ಮತ್ತು ಬುದ್ಧನ ಪುತ್ಥಳಿ ಹೊಡೆದಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ. ಈಗ ವಾಲ್ಮೀಕಿ ಸಮುದಾಯದವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಬೇಕಂತಾನೆ ಪೊಲೀಸ್ ಇಲಾಖೆಯವರು ಬೇರೆ ವ್ಯಕ್ತಿನ ಕರ್ಕೊಂಡೋಗಿ ಸಾಕ್ಷಿಯನ್ನಾಗಿ ಬಲವಂತ ಒಪ್ಕೊಳ್ಳೋಕ್ಕೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂತ.
ನೋ ನೋ ಈಗ ತಾನೇ ನಾನು ಎಸ್ ಪಿ ಅವ್ರ ಹತ್ರ ಮಾತಾಡಿದೆ. ಅವರು ಎಲ್ಲ ಸಾಕ್ಷ್ಯಾಧಾರ ಆಧಾರ ಇಟ್ಕೊಂಡೇ ಮಾಡಿದ್ದಾರೆ. ಸುಮ್ಮ ಸುಮ್ಮನೆ ಎಲ್ಲರನ್ನೂ ಅಮಾಯಕರನ್ನು ತಗೊಂಬಂದು ನಾವು ಜೈಲಿಗೆ ಹಾಕೋಕ್ಕಾಗಲ್ಲ. ಆ ಥರ ಸಾಕ್ಷ್ಯಾಧಾರ ಎಲ್ಲ ಇಟ್ಕೊಂಡು ಎಲ್ಲ ಹತ್ರ ಅವ್ರ ಆಧಾರದ ಮೇಲೆ ಮಾಡಿದ್ದಾರೆ.
ಅಲ್ಲ, ಅವ್ರ ಆರೋಪ ಈ ಥರ ಅಲ್ಲ ಸರ್, ಬೇರೊಬ್ಬನ ಕರ್ಕೊಂಬಂದು ಈತನೇ ಕೃತ್ಯ ಮಾಡಿದ್ದಾನೆ ಅಂತ ಹೇಳಿ ಒಪ್ಕೊ ಅಂತ ಹೇಳಿ ಸಾಕ್ಷಿಯನ್ನಾಗಿ ಪರಿವರ್ತಿಸೋ ಸಲುವಾಗಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂತ.
ಅವ್ರು ಏನಾದರೂ ಹೇಳ್ಬೋದಪ್ಪ, ಪೊಲೀಸ್ನವರು ಅವ್ರ ಆಧಾರ ಎಲ್ಲ ಇಟ್ಕೊಂಡೇ ಮಾಡಿದ್ದಾರೆ.
ಈಗ ಹದಿನೈದು ತಾರೀಕು ಬೃಹತ್ ಪ್ರತಿಭಟನೆ ಕೂಡ ಕರೆ ಕೊಟ್ಟಿದ್ದಾರೆ ಸರ್.
ಯಾಕೆ ಕರೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಏನೋ ನಾವೇನು ಆಧಾರ ಇದೆ, ಏನು ಸಾಕ್ಷಿಗಳಿದೆ, ಅದ್ರ ಮೇಲೆ ನಾವು ಅಪರಾಧಿಗಳನ್ನ ಅರೆಸ್ಟ್ ಮಾಡಬೇಕು. ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ.
ಪೊಲೀಸ್ನವರು ಸರಿಯಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಅವರು ಬೇರೆ ಬೇರೆ ಸಮಾಜದವ್ರು ಏನೋ ಅವ್ರ ಮನಸ್ಸಲ್ಲಿ ಯಾತಕ್ಕೆ ಮಾಡ್ತಾಯಿದ್ದಾರೆ ನಮ್ಗೆ ಗೊತ್ತಿಲ್ಲ. ಮತ್ತು ಈಗ ಏನು ಯಾರೇ ಆದರೂ ಈಗ ಒಬ್ಬ ಬುದ್ಧನ ಪ್ರತಿಮೆ ಅದನ್ನು ಇದನ್ನು ಮಾಡಿದ್ದು ಅಥವಾ ಅಂಬೇಡ್ಕರ್ ಮಾಡಿದ್ದು ತಪ್ಪೇ ಅಲ್ವಾ ಅದು? ಏನು ಅದನ್ನು ಯಾವ ಸಾಕ್ಷ್ಯಾಧಾರ ಇಟ್ಕೊಂಡೇ ಮಾಡಿದ್ದಾರೆ ಪೊಲೀಸರು.
ಸರ್, ಸಿ ಎಂ ದೆಹಲಿ ಭೇಟಿಗೆ ಸಮಯ ನಿಗದಿಯಾಗಿದೆ, ಆದರೆ ರಾಹುಲ್ ಗಾಂಧಿ ಅವರು ಟೈಮ್ ಕೊಡ್ತಾ ಇಲ್ಲ ಅಂತ ಯಾಕೆ ಸರ್?
ನಾನು ಹೇಳೋಕ್ಕಾಗತ್ತಾ ರಾಹುಲ್ ಗಾಂಧಿ ಯಾಕೆ ಟೈಮ್ ಕೊಡೋಕ್ಕಾಗಲ್ಲ?
ಅಲ್ಲ, ಯಾಕೆ ನವೆಂಬರ್ ಕ್ರಾಂತಿ ಮಧ್ಯೆ?
ಸರಿ ಗುರುಗಳೇ, ಈಗ ರಾಹುಲ್ ಗಾಂಧಿಯವರು ಅವ್ರು ಯಾತಕ್ಕೆ ಟೈಮ್ ಕೊಡ್ತಾ ಇದ್ದಾರೆ, ನಾನು ಸುಮ್ಮನೆ ನಂಗೆ ಏನು ಹೇಳೋದು, ನಾನು ಹೆಂಗೆ ನಾನು ಹೇಳೋಕ್ಕಾಗುತ್ತೆ? okay,
Sir, Bihar Bihar ಈಗ ಎಕ್ಸಿಟ್ ಪೋಲು ಈಗ ಎನ್ ಡಿ ಎ ಮೈತ್ರಿಕೂಟಕ್ಕೆ ಎಲ್ಲರೂ ಕೂಡ ಸಾಕಷ್ಟು ಬಹುಮತ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಏನು ನಾಳೆ ರಿಸಲ್ಟ್ ಬರುತ್ತಲ್ಲ, ಯಾಕೆ ಯಾಕೆ ಭಾಳ ಗಾಬರಿ?
ಭರವಸೆ ಇದೆಯಾ ಸರ್?
ಹಾಂ, ನೋಡೋಣ ಖಂಡಿತ.
ಅಧಿಕಾರ ಹಿಡಿತೀರಾ ಸರ್ ಮಹಾಗಠಬಂಧನ್?
ಅಲ್ಲ ಓ
ಈಗ ಅವರು ಈಗ ಏನು ನಾವು ಹತ್ತತ್ರನೇ ನಮಗೂ ಇರೋದು ಡಿಫ್ರೆನ್ಸ್ ಇರೋದು, ನಾವೇನು ಜಾಸ್ತಿ ಆದರೂ ಆಗ್ಬೋದು, ಯಾರಿಗೆ ಗೊತ್ತು.
ಅಲ್ಲ ಸರ್, ಓಟ್ ಚೋರಿ ಯಾತ್ರೆ ಎಲ್ಲ ಮಾಡಿದ್ರಿ, ಅದ್ರ ಪರಿಣಾಮ ಬೀರುತ್ತಂತ. ಯಾಕಂದ್ರೆ ಎಲ್ಲ ಎಕ್ಸಿಟ್ ಪೋಲ್ ಕೂಡ ಕಾಂಗ್ರೆಸ್ ಸೋಲುತ್ತೆ ಅಂತಲೇ ಹೇಳಿದೆ ನಿನ್ನೆ.
ಮಹಾಗಠಬಂಧನ್.
ಈಗ ಅವರೇನು ನಾವೇನು ಭಾಳ ಡಿಫ್ರೆನ್ಸಲ್ಲಿ ಏನಿಲ್ಲ ನಮಗೂ ಅವ್ರಿಗೂ. ಪತ್ರಿಕೆಯಲ್ಲಿ ನೋಡಿ ಇವತ್ತು ಭಾಳ ಡಿಫ್ರೆನ್ಸ್ ಏನಿಲ್ಲ ನಮಗೂ ಅವ್ರಿಗೂ. ಒಂದು ಹತ್ತು ಹನ್ನೆರಡು ಡಿಫ್ರೆನ್ಸ್ ತೋರಿಸ್ತಾ ಇದ್ದಾರೆ. ಹತ್ತು ಅಂದರೆ ನಾವೇ ಮುಂದೆ ಹೋದ್ರೆ ಹೋಗ್ಬೋದು, ನೋಡೋಣ.
Okay, thank you sir.